Hi hello friends, welcome back to my channel. ಇವತ್ತು ನಾವು ಸ್ನ್ಯಾಕ್ಸ್ ರೆಸಿಪಿಯೊಂದಿಗೆ ಬಂದಿದ್ದೇವೆ. ಇದು ನಾವು ಮೆಂತ್ಯ ಸೊಪ್ಪು ಬಳಸಿ ಮಾಡುವುದು. ಇದಕ್ಕೆ ನಾವು ಒಂದು ಕಪ್ ಆಗುವಷ್ಟು ಮೆಂತ್ಯ ಸೊಪ್ಪನ್ನು ತೆಗೆದಿದ್ದೀವಿ. ನೋಡಿ, ಇಷ್ಟು ಮೆಂತ್ಯ ಸೊಪ್ಪಿದೆ. ಒಂದು ಪ್ಯಾನಿಗೆ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಪ್ಯಾನಿಗೆ ತುಪ್ಪವನ್ನು ಹಾಕಿ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕಿ ಅದಕ್ಕೆ ಅದು ಹಾಕಿದ ನಂತರ ನಾವು ತೊಳೆದಿಟ್ಟಿರುವಂತಹ ಮೆಂತ್ಯ ಸೊಪ್ಪನ್ನು ಅದಕ್ಕೆ ಅದರೊಳಗೆ ಹಾಕೋಣ. ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದರಿಂದ ಅದು ಕಹಿ ಇರುತ್ತಲ್ಲ, ಅದು ಹೋಗುತ್ತೆ ಮತ್ತು ನಮಗೆ ಸಾಫ್ಟಾಗಿ ಸಿಗುತ್ತೆ, ಚೆನ್ನಾಗಿ ಬರುತ್ತೆ. ಇದನ್ನು ಈಗ ನಾವು ಅದಕ್ಕೆ ನಾವು ಒಂದು ಕಾಲು ಟೀ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸೋಣ. ಕಾಲು ಟೇಬಲ್ ಸ್ಪೂನ್ ಅರಿಶಿನ ಪುಡಿಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡಿ. ಈ ರೀತಿ ಚೆನ್ನಾಗಿ ಫ್ರೈ ಆದಮೇಲೆ ಗ್ಯಾಸನ್ನು ಆಫ್ ಮಾಡಿ. ಇದಕ್ಕೆ ನಾವು ಒಂದು ಒಂದು ಒಂದೂವರೆ ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೆಗ್ ತಗೊಂಡಿದ್ದೀವಿ. ಇದಕ್ಕೆ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸೋಣ. ಅದಾದ ನಂತರ ನಾವು ಹುರಿದಿಟ್ಟಿರುವ ಮೆಂತ್ಯ ಸೊಪ್ಪನ್ನು ಅದಕ್ಕೆ ಸೇರಿಸಿ, ಸ್ವಲ್ಪ ಉಪ್ಪನ್ನು ಸೇರಿಸಿ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ, ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿಯನ್ನು ಸೇರಿಸಿ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ ಚೆನ್ನಾಗಿ ಮಿಕ್ಸ್ ಆಗಬೇಕು ಅದು. ಚೆನ್ನಾಗಿ ಅದು ಮಿಕ್ಸ್ ಆದ ನಂತರ ಅದಕ್ಕೆ ಈಗ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅದೇ ರೀತಿಯಾಗಿ ಕಲಿಸ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟಿನ ಹದದಲ್ಲಿ ಬರಬೇಕು. ನೋಡಿ, ಈ ರೀತಿ ಆಗಬೇಕು. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಇದು ರೆಡಿಯಾಗಿದೆ ನೋಡಿ. ಒಂದು ಹತ್ತು ನಿಮಿಷ ಹಾಗೆಯೇ ಬಿಡಿ. ಈಗ ಇದಕ್ಕೆ ನಾವು ಕ್ರಿಸ್ಪಿ ಆಗೋದಕ್ಕೆ ನಾವೀಗ ಅದಕ್ಕೆ ಒಂದು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹುಡಿಯನ್ನು ತೆಕ್ಕೊಂಡಿದ್ದೀವಿ. ಅದಕ್ಕೆ ಒಂದು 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 ಟೇಬಲ್ ಸ್ಪೂ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲನ್ನು ತೆಗೆದು ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಸ್ನ್ಯಾಕ್ಸ್ ಕ್ರಿಸ್ಪಿಯಾಗಿ ಸಿಗುತ್ತೆ. ಕ್ರಿಸ್ಪಿನೆಸ್ ಬರೋದಕ್ಕಾಗಿ ಈ ಥರ ಮಾಡಬೇಕು.
ಈಗ ನೋಡಿ, ಈ ರೀತಿ ಈ ಹದಕ್ಕೆ ಬರಬೇಕು. ಇದು ಆಗಿದೆ. ಈಗ ನಾವು ಕಲಸಿಟ್ಟಿರುವಂತಹ ಹಿಟ್ಟನ್ನು ತೆಗೆದು ಚೆನ್ನಾಗಿ ನಾದ್ಕೊಂಡು ಈಗ ನಾವು ಅದನ್ನು ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿ, ಇಲ್ಲಾಂದ್ರೆ ಗೋಧಿ ಆದರೂ ಹಾಕ್ಬೋದು, ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ಚಪಾತಿ ಮಾಡೋ ರೀತಿಯಲ್ಲಿ ಇದನ್ನು ನಾವು ಮಾಡ್ಕೊಳ್ಬೇಕು. ಚೆನ್ನಾಗಿ ಈ ರೀತಿ ನೋಡಿ, ಎಲ್ಲ ಹಿಟ್ಟನ್ನು ಈ ರೀತಿ ಒಂದೇ ಉಂಡೆಯನ್ನಾಗಿ ಮಾಡಿ ಈ ರೀತಿ ಚಪಾತಿ ಮಾಡೋ ಶೇಪಲ್ಲಿ ಇದನ್ನು ಮಾಡಿ. ಇದು ಇಷ್ಟಾಗ ಇಷ್ಟಾಗಲ್ಲ ಸಾಕು. ಇದನ್ನೀಗ ನಾವು ರೋಲ್ ಮಾಡ್ಕೊಳ್ಳೋಣ. ಚೆನ್ನಾಗಿ ರೋಲ್ ಮಾಡಿಕೊಂಡು ಈ ರೀತಿ ಸಾಫ್ಟಾಗಿ ಮಾಡಬೇಕು, ಸ್ಪೀಡಾಗಿ ಇರಬಾರ್ದು, ಸಾಫ್ಟಾಗಿ ಮಾಡ್ಕೊಳ್ಳಿ. ಅದನ್ನ ಈಗ ನಾವು ಕಟ್ ಮಾಡ್ಕೊಳ್ಳೋಣ. ನಾನೊಂದು ಐದು ಪೀಸ್ ಆಗುವಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಐದು ಚಪಾತಿ ಮಾಡೋ ಥರ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಅದು ಒಂದೊಂದೇ ಉಂಡೆಯನ್ನು ಈ ರೀತಿ ಪುನಃ ಚಪಾತಿ ಶೇಪಲ್ಲಿ ಮಾಡ್ಕೊಳ್ಳೋಣ. ಚಪಾತಿ ಮಾಡಿದಂಗೆ ಸ್ವಲ್ಪ ಮೆಲ್ಲೆ ಸಾಫ್ಟಾಗಿ ಅದನ್ನ ಒತ್ತಬೇಕು. ಈಗ ನೋಡಿ, ಅದರ ಮೇಲ್ಗಡೆ ಈಗ ನಾವು ಮಿಕ್ಸ್ ಮಾಡಿರೋಂತಹ ಅಕ್ಕಿ ಮತ್ತು ಎಣ್ಣೆಯನ್ನು ಈ ರೀತಿ ಅದರ ಮೇಲೆ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಪೂರ್ತಿಯಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಆದ ನಂತರ ಪುನಃ ಅದೇ ರೀತಿ ಇನ್ನೊಂದು ಉಂಡೆಯನ್ನು ತೆಗೆದುಬಿಟ್ಟು ಸೇಮ್ ಅದೇ ರೀತಿ ಫುಲ್ ಚಪಾತಿ ಥರ ಮಾಡ್ಕೊಳ್ಬೇಕು. ಎಲ್ಲವನ್ನಾಗಿ ಚೆನ್ನಾಗಿ ಸಾಫ್ಟಾಗಿ ಮಾಡ್ಕೊಳ್ಬೇಕು, ಪ್ರೆಸ್ ಮಾಡಬಾರ್ದು. ನೋಡಿ, ಈಗ ಇದು ರೆಡಿಯಾಗಿದೆ. ಈಗ ನಾವು ಅದರ ಮೇಲ್ಗಡೆ ಇದು ಇಷ್ಟು ತೆಳುವಾಗಿರಬೇಕು ನೋಡಿ. ಈಗ ಅದರ ಮೇಲ್ಗಡೆ ಇದನ್ನು ನಾವು ಇಟ್ಬಿಟ್ಟು ಪುನಃ ಅದರ ಮೇಲ್ಗಡೆಗೆ ನಾವು ಆಯಿಲ್ ಮತ್ತು ಅಕ್ಕಿಯನ್ನು ಮಿಕ್ಸ್ ಮಾಡಿರುವಂತಹ ಪೇಸ್ಟನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ನಮಗೆ ಸ್ನ್ಯಾಕ್ಸ್ ಕ್ರಿಪ್ ಕ್ರಿಸ್ಪಿಯಾಗಿ ಸಿಗುತ್ತೆ. ಸೇಮ್ ಎಲ್ಲ ಅದೇ ರೀತಿಯಾಗಿ ಮಾಡಿಕೊಂಡು ಒಂದರ ಮೇಲೆ ಒಂದು ಹಾಕ್ಬಿಟ್ಟು ಅದರ ಮೇಲ್ಗಡೆ ಈ ರೀತಿ ಎಲ್ಲವನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ರೀತಿ ಫುಲ್ ಎಲ್ಲ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಮಾಡ್ಕೊಳ್ಳಿ. ಈಗ ನೋಡಿ, ಎಲ್ಲ ಆಗಿದೆ. ನಾನೀಗ ಇಲ್ಲಿ ಒಂದು ಐದು ಚಪಾತಿಯನ್ನಾಗಿ ಮಾಡಿದ್ದೀನಿ. ಇದನ್ನು ನಾವು ಈಗ ಪುನಃ ರೋಲ್ ಮಾಡ್ಕೊಳ್ಳಿ. ಈ ರೀತಿ ಸಾಫ್ಟಾಗಿ ಚೆನ್ನಾಗಿ ಈ ರೀತಿ ಸಾಫ್ಟಾಗಿ ರೋಲ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡಬಾರ್ದು, ಚೆನ್ನಾಗಿ ಈ ರೀತಿ ರೋಲ್ ಮಾಡಿಕೊಂಡು ನಾವು ಇದಕ್ಕೆ ಎಷ್ಟು ನಿಮಗೆ ಎಷ್ಟು ಉಂಡೆಗಳನ್ನು ಬೇಕೋ ಅಷ್ಟು ಉಂಡೆಗಳನ್ನು ಕಟ್ ಮಾಡ್ಕೊಳ್ಳಿ. ನಾನಿಲ್ಲೊಂದು ಆರು ಏಳು ಏನು ಉಂಡೆಯನ್ನು ಮಾಡಿದ್ದೀನಿ ನೋಡಿ. ಈಗ ನಿಮಗೆ ಎಷ್ಟು ಉಂಡೆ ಬೇಕೋ ಅಷ್ಟು ಉಂಡೆಯನ್ನು ಇಲ್ಲಿ ಕಟ್ ಕಟ್ ಮಾಡ್ಕೊಳ್ಬೋದು. ಈಗ ಇದು ರೆಡಿಯಾಗಿದೆ ನೋಡಿ. ನೋಡಿ ಈಗ ರೆಡಿಯಾಗಿದೆ ಇದು. ಈಗ ಇದನ್ನ ನಾವು ಸ್ವಲ್ಪ ಮೈದಾ ಅಥವಾ ಗೋಧಿ ಹಿಟ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಹೀಗೆ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಈ ರೀತಿ ಶೇಪ್ ಬರಬೇಕು. ಎಲ್ಲ ಉಂಡೆಯನ್ನು ಅದೇ ರೀತಿ ಸ್ವಲ್ಪ ಮೈದಾ ಹಾಕ್ಬಿಟ್ಟು ಅಥವಾ ಗೋಧಿ ಹಿಟ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಮೆತ್ತಗೆ ಪ್ರೆಸ್ ಮಾಡಬೇಕು. ನೋಡಿ ಈಗ ಲೇಯರ್ ಲೇಯರ್ ಆಗಿ ಬಂದಿದೆ ನೋಡಿ. ನೋಡಿ ಈಗ ಅದು ಲೇಯರ್ ಲೇಯರ್ ಥರ ಬಂದಿದೆ ನೋಡಿ. ಈ ರೀತಿ ಎಲ್ಲ ಉಂಡೆಯನ್ನು ಅದೇ ರೀತಿ ಮಾಡಿಕೊಂಡು ಇಟ್ಕೊಳ್ಳೋಣ ನಾವು. ಈಗ ನೋಡಿ ಎಲ್ಲ ರೆಡಿಯಾಗಿದೆ, ಪರ್ಫೆಕ್ಟಾಗಿ ಬಂದಿದೆ. ಈಗ ನೋಡಿ ಇದನ್ನ ನಾವೀಗ ಬಿಸಿಯಾಗಿರುವಂತಹ ಆಯಿಲಿಗೆ ಎಲ್ಲವನ್ನು ಈಗ ಹಾಕ್ಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಾವು ಇದನ್ನ ಕಾಯಿಸಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಅದು ಕರಗೋಗೋ ಚಾನ್ಸಸ್ ಇದೆ. ಅದಕ್ಕೆ ನಾವು ಇದು ಲೋ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು ಕಾದು ಸ್ವಲ್ಪ ಹೊತ್ತು ಹಿಡಿತದೆ ಇದಕ್ಕೆ, ಸ್ವಲ್ಪ ಹೊತ್ತು ಅದನ್ನು ಕಾದು ಈಗ ಫ್ರೈ ಮಾಡಿ ತಗೊಳ್ಬೇಕು. ಎಲ್ಲ ಎಲ್ಲವನ್ನು ಹೀಗೆ ಅದಕ್ಕೆ ಹಾಕಿ ಅದೇ ರೀತಿ ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನ ಕಾಯಿಸ್ಕೊಳ್ಬೇಕು. ಈಗ ನೋಡಿ ಕ್ರಿಸ್ಪಿಯಾದಂತಹ evening snacks ರೆಡಿ. ಈ ರೀತಿಯಾಗಿ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತದೆ. ನೀವು ಟ್ರೈ ಮಾಡಿ ನೋಡಿ. Okay friends, thank you for watching my video. Bye bye.